ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವ ಈ ಸಂದರ್ಭದಲ್ಲಿ ಮಂಡ್ಯ ನಗರದಲ್ಲಿರುವ ನಾಮಫಲಕಗಳನ್ನು ಕನ್ನಡ ಕಡ್ಡಾಯಗೊಳಿಸಬೇಕು ಅಂತ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅವರು ಮಂಡ್ಯ ನಗರಸಭಾಧ್ಯಕ್ಷರಿಗೆ ಆಗ್ರಹ ವ್ಯಕ್ತಪಡಿಸಿದರು. ಮಂಡ್ಯ ನಗರಸಭೆಯ ಅಧ್ಯಕ್ಷರ ಕಚೇರಿಗೆ ಭೇಟಿ ನೀಡಿದ ರಾಜ್ಯಾಧ್ಯಕ್ಷ ಕೆ ಕುಮಾರ್ ಅವರು ತಕ್ಷಣ ನಾಮಫಲಕಗಳನ್ನು ಬದಲಾವಣೆ ಮಾಡಬೇಕು. ಮಂಡ್ಯದಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರ ನಾಮಫಲಕ ಬದಲಾವಣೆಯಾಗಿರೋದು. ಅತಿ ಹೆಚ್ಚು ಕನ್ನಡ ಮಾತನಾಡುವ ಮಂಡ್ಯ ಜಿಲ್ಲೆಯಲ್ಲಿ ಇಂಥ ಸ್ಥಿತಿ ಆದರೆ ಇನ್ನು ಗಡಿಭಾಗದ ಕನ್ನಡಿಗರ ಗತಿ ಏನು ಅಂತ ಪ್ರಶ್ನಿಸಿದ್ರು. ತಥಾ ತಕ್ಷಣ ನಗರಸಭೆ ಆಡಳಿತ ಮಂಡಳಿ ಇತ್ತ ಗಮನ ಹರಿಸಬೇಕು. ಒಂದು ವೇಳೆ ನಾಮಫಲಕ ಬದಲಾವಣೆಯಾಗದಿದ್ರೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಉಗ್ರ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಆಗ್ರಹ ಮಾಡಿದ್ರು.
ಅದೇ ಅದಕ್ಕೆ ಅದೇ ಇವಾಗ ಅಲ್ಲಿ ಮಾಡಿಸಿ ಮಾಡಿಸ್ತೀವಿ ಅಣ್ಣ.
ಅಲ್ಲ, ನಿಮ್ಮ ನಗರಸಭೆಯಿಂದ ಸುತ್ತೋಲೆ ಹೊರಡಿಸ್ರಿ, ಅದು ನಿಮ್ಮ ದಾಖಲೆ ಆಗಿ ಉಳ್ಕತ್ತದೆ. ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು ಸರ್ಕಾರದ ಆದೇಶ ಇದೆ.
ಇಲ್ಲ, ಅದಕ್ಕೆ ಅದಕ್ಕೇನೆ
ನೀವು ಒಂದು ಮಾಡೋದು ಮಾಡಿರ್ತೀರ, ಆ ಬೋರ್ಡ್ ಎಷ್ಟು ಬದಲಾವಣೆ ನಿಮ್ಮ ಕಾಲದಲ್ಲಿ ಆದಂಗೆ ಆಗುತ್ತೆ.
ನಮ್ಮ ಸಂಜೆ ಒಳಗೊಂಡ್ರಿ ನಮ್ಮ ಅಣ್ಣನ ಮತ್ತು ಶಾಸಕರು ಇವಾಗ ಮೀಟಿಂಗ್ ಮಾಡ್ತಾ ಇದೀವಿ.
ಆಮೇಲೆ ಅವ್ರು ಮಾಡಲಿಲ್ಲ ಅಂದರೆ ಇಂಥವ್ರು ಬಿಡೋಣ, ನೆಕ್ಸ್ಟ್ ಒಂದು ಹೋರಾಟ ಮಾಡಿ ಇನ್ನೊಂದು ಬಿಗಿ ಮಾಡ್ತೀವಿ.
ಇದಕ್ಕೆ ಉತ್ತರಿಸಿದ ಮಂಡ್ಯ ನಗರಸಭಾಧ್ಯಕ್ಷರಾದ ನಾಗೇಶ್ ಅವರು ತಕ್ಷಣ ಸಭೆಯನ್ನ ಕರೆದು ಆದೇಶ ಮಾಡಲಾಗುತ್ತೆ, ಆದೇಶ ಪಾಲನೆ ಮಾಡದಿದ್ರೆ ವರ್ತಕರ ಲೈಸೆನ್ಸ್ ರದ್ದು ಮಾಡಲಾಗುತ್ತೆ ಅಂತ ತಿಳಿಸಿದರು.
ಇವಾಗ ಹರಿಪ್ರಿಯದವ್ರಿಗೆ ನಾವು ಹೇಳಲಿಲ್ಲ.
ಅದು ಪೂರ್ತಿ ಕನ್ನಡ ಹಾಕೋರೆ.
ಒಂದ್ಸಲಿ ನಾನು ಏನ್ರಿ ಇದು ಎಲ್ಲ ಕಡೆ ಇದು.
ಇಲ್ಲ, ಹೊಸ ಬೋರ್ಡ್ ಹಾಕ್ತಾರೆ ನಾಗೇಶಣ್ಣ ಅವ್ರೀಗ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಕಳೆದ ಐದಾರು ತಿಂಗಳಿನಿಂದ ಮಂಡ್ಯ ಜಿಲ್ಲೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಎಂಟು ಬಾರಿ ಪ್ರತಿಭಟನೆ ನಡೆಸಿದ್ರು. ಕೇವಲ ನಲವತ್ತರಷ್ಟು ನಾಮಫಲಕ ಬದಲಾವಣೆ ಆಗಿರುವುದು ಬೇಸರ ತಂದಿದೆ. ತಕ್ಷಣ ಜಿಲ್ಲಾಡಳಿತ ಮತ್ತು ನಗರಸಭೆ ಆಡಳಿತ ಮಂಡಳಿ ಆದೇಶ ಪಾಲನೆ ಮಾಡದೇ ಇರುವ ವರ್ತಕರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದರು.
ಕಾಕತಾಳೀಯ ಏನು ಅಂತ ಹೇಳಿದ್ರೆ, ಮ ರಾಜ್ಯ ಸರ್ಕಾರ ಕೂಡ ರಾಜ್ಯದ ಕನ್ನಡಿಗರ ಹೋರಾಟಕ್ಕೆ ಮಣಿದು ಅರವತ್ತರಷ್ಟು ನಾಮಫಲಕವನ್ನ ಬದಲಾವಣೆ ಮಾಡಬೇಕು ಅನ್ನೋ ಆದೇಶ ಮಾಡಿದ್ದಾರೆ ಮೊನ್ನೆ. ಆದರೆ ಮಂಡ್ಯದಲ್ಲಿ ನೀವು ಹೇಳೋ ಪ್ರಕಾರ ಇಲ್ಲ, ನಲವತ್ತೈದರಿಂದ ಐವತ್ತರೊಳಗೇನೆ ಬದಲಾವಣೆ ಆಗಿರೋದು, ಇನ್ನೂ ಐವತ್ತರಷ್ಟು ಬದಲಾವಣೆ ಆಗಿಲ್ಲ ಬಹುಮುಖ್ಯವಾಗಿ.
ಅದು ನಮ್ಮ ಮೀಟಿಂಗಲ್ಲಿ
ಅದಕ್ಕೆ ನಾನೀಗ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಆ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತಿಗಳು ಮತ್ತೊಬ್ರು ಮಗದೊಂದೊಬ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನಗರಸಭೆ ಮೇಲೆ ಆರೋಪ ಮಾಡ್ತಾರೆ. ಇಲ್ಲೇ ನಗರಸಭಾ ಆಡಳಿತ ಮಂಡಳಿ ಸರಿಯಾದಂತ ಕ್ರಮ ಕೈಗೊಂಡಿಲ್ಲ ಅಂತ. ನಾವು ಮಂಜುನಾಥ್ ಅವರಿದ್ದಾಗ, ಕಮಿಷನ್ ಅವರಿದ್ದಾಗ ಅಧ್ಯಕ್ಷ ಅವಧಿ ಅವಾಗ ಇರಲಿಲ್ಲ, ಚುನಾವಣೆ ನಡೆದಿರಲಿಲ್ಲ. ನಾವೇ ಸ್ವತಃ ಒಂದು ಐದಾರು ಬೀದಿಗಳಿಗೆ ಹೋಗಿ, ರಸ್ತೆಗಳು, ಪ್ರಮುಖ ರಸ್ತೆಗಳಿಗೆ ಹೋಗಿ ಫೈನ್ ಕೂಡ ಹಾಕ್ಸಿದ್ದೀವಿ. ಸುಮಾರು ಇಪ್ಪತ್ತೊಂದು ಸಾವಿರ ಹಣ ಕೂಡ ಕಲೆಕ್ಟ್ ಆಗಿತ್ತು ಅದರಲ್ಲಿ. ಈಗ ತಾವು ತಥಾ ತಕ್ಷಣ ಆದೇಶ ಮಾಡಬೇಕು. ಯಾಕೆ ರಾಜ್ಯಾಧ್ಯಕ್ಷರು ಎಲ್ಲ ಕಡೆ ಕನ್ನಡದ ಅಭಿವೃದ್ಧಿ ಮತ್ತು ಕನ್ನಡದ ನಾಮಫಲಕಗಳ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸ್ತಿದ್ದಾರೆ ಮತ್ತು ಆಗ್ರಹ ಮಾಡ್ತಿದ್ದಾರೆ ಆ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ. ಇದು ನಿಮ್ಮ ಆ ಪಾಲನೆಯಿಂದಾಗಿ ಎಲ್ಲಾ ತಾಲೂಕುಗಳಲ್ಲೂ ನಾಮಫಲಕ ಬರುವಂಗೆ ಕನ್ನಡ ಮಾತನಾಡಲಿಕ್ಕೆ ಅವಕಾಶ ಸಿಗಲಿ. ಯಾಕೆಂದ್ರೆ ಅತಿ ಹೆಚ್ಚು ಮಾತನಾಡುವ ಜಿಲ್ಲೆ ಮಂಡ್ಯ, ಉಳ್ಕೊಂಡಿರುವಂತಹ ಕನ್ನಡಿಗರ ಭಾಷಾಭಿಮಾನ ಇರುವಂತಹ ಜಿಲ್ಲೆ ಅಂದ್ರೆ ಮೊದಲ.
ಇದೇ ಸಂದರ್ಭದಲ್ಲಿ ಮಂಡ್ಯ ನಗರಸಭಾ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಪ್ರಥಮ ದರ್ಜೆ ಗುತ್ತಿಗೆದಾರ ಎಚ್ ಪಿ ನಟರಾಜ್, ಕನ್ನಡ ಸೇನೆ ರಾಜ್ಯ ಮುಖಂಡರಾದ ಹನುಮಂತಪ್ಪ, ರಾಜ್ಯ ಸಂಚಾಲಕರಾದ ಜಿ ಮಹಾಂತಪ್ಪ, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಮನಾಯಕನಹಳ್ಳಿ ಮಂಜು, ಮಂಡ್ಯ ತಾಲೂಕು ಅಧ್ಯಕ್ಷ ಸತೀಶ್ ಹಾಜರಿದ್ದರು.